ಮಾಚಿದೇವರ ಈ ಆಚರಣೆಯ ಶುಭಾಶಯಗಳು. ಈ ಸಂಘದ ಅಧ್ಯಕ್ಷರಾದಂಥ ಈಶ್ವರ್ ಅವರೇ, ರಾಜಕೀಯ ಮುಖಂಡರಾದಂಥ ಮುದುಮುಡಿ ರಂಗಸಮ್ಮನವರೇ, ಕೌನ್ಸಿಲರ್ ಆದಂಥ ಮಹೇಶ್ ಅವರೇ, ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರೇ, ಇಲ್ಲಿ ಬಂದಂಥ ಎಲ್ಲ ಸಮುದಾಯದ ಬಂಧುಗಳೇ ಹಾಗೂ ನನ್ನ ತಾಲೂಕು ಆಡಳಿತ ಆಡಳಿತದ ಎಲ್ಲ ಸಿಬ್ಬಂದಿ ವರ್ಗದವರೇ, ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ಮತ್ತೊಮ್ಮೆ ಮಡಿವಾಳ ಮಾಚಿದೇವರ ಶುಭಾಶಯನ ತಿಳಿಸುತ್ತಾ ನನ್ನೊಂದು ಎರಡು ಮಾತುಗಳನ್ನ ಹೇಳೋಕ್ಕೆ ಇಷ್ಟಪಡ್ತೇನೆ. ಫಸ್ಟು ಇವರು ಒಂದು ಒಳ್ಳೆಯ ಸಲಹೆಯನ್ನು ಕೊಟ್ಟರು. ಯಾ ಪ್ರತಿಯೊಂದು ಯಾವುದೇ ಒಂದು ಸಮುದಾಯ ಮುಂದೆ ಬರಬೇಕಾದ್ರೆ ಶಿಕ್ಷಣ ಅಗತ್ಯ. ಶಿಕ್ಷಣದಿಂದ ನಮ್ಮ ಹಕ್ಕನ್ನು ನಾವು ಕೇಳಲಿಕ್ಕೆ ನಾವು ಕೇಳ್ಬೋದು. ಯಾ ಯಾಕಂದರೆ ಈ ಶಿಕ್ಷಣದಿಂದ ಎಲ್ಲಿ ಆಗುಹೋಗುಗಳು ಹೆಂಗೆ ಹೆಂಗೆ ಆಗ್ತವೆ ಎಲ್ಲ ತಿಳ್ಕೊಬೋದು, ಅದನ್ನು ನಮ್ಮ ಹಕ್ಕನ್ನು ಮಂಡಿಸ್ಬೋದು. ಬರೇ ಒಂದು ಒಂದು ವೃತ್ತಿ ಅಂತ ಒಂದೇ ಅಲ್ಲ, ಪ್ರತಿಯೊಂದರಲ್ಲೂ ನಾವು ಮುಂದೆ ಹೋಗ್ಬೋದು ಶಿಕ್ಷಣ ಇರೋದ್ರಿಂದ. ಸೊ ಪ್ರತಿಯೊಬ್ಬರು ಶಿಕ್ಷಣ ಕಲಿಬೇಕು. ಅವರು ಅಂದ್ರೆ ಆ ವೃತ್ತಿ ಬಿಟ್ಟು ಶಿಕ್ಷಣ ಮಾಡಬೇಡಿ ಅಂತ ಹೇಳೋದು, ವೃತ್ತಿ ಜೊತೆ ಶಿಕ್ಷಣ ಮಾಡಿ ಅದು ಅವ್ರಿಗೆ ಬಿಟ್ಟದು ಇಂಡಿವಿಜುವಲಿ. ಆಮೇಲೆ ಇನ್ನೊಂದು ಇವರು ಒಂದು ಮಾತಂದ್ರೆ ಅದಕ್ಕೆ ಇನ್ನೊಂದು ಸ್ವಲ್ಪ ಇದಿದೆ, ಆಕ್ಷೇಪ ಇದೆ. ಆ ವೃತ್ತಿಯವರಿಗೆ ಮಾತ್ರ ವೃತ್ತಿ ಸೀಮಿತ ಅಂತಲ್ಲ, ಇದು ನಮ್ಮ ದೇಶ ಸ್ವತಂತ್ರ, ಪ್ರತಿಯೊಬ್ಬರಿಗೂ ಪ್ರತಿಯೊಂದು ವೃತ್ತಿ ಮಾಡೋಕ್ಕೆ ಹಕ್ಕಿದೆ. ಅದೇ ವೃತ್ತಿ ಮಾಡೋರು ಅದೇ ವೃತ್ತಿ ಮಾಡ್ಬೇಕಂತೇನಿಲ್ಲ, ಪ್ರತಿಯೊಬ್ಬರು ಮುಕ್ತ ಮನಸ್ಸಿಂದ ಯಾವ ವೃತ್ತಿ ಆದರೂ ಯಾವುದೇ ಕಸುಬಾದರೂ ಮಾಡ್ಬೋದು. ಇದು ನಮ್ಮ ಸ್ವತಂತ್ರ ದೇಶ, ಯಾರಿಗೂ ನಾವು ಏರಕ್ಕಾಗಲ್ಲ ಆ ಆ ಥರ ಈ ಥರ ಅಂತ ನೀವು ಅದನ್ನು ಮಾಡಿ ನೀವು ಅದು ಮಾಡದೇ ಇರಲಿ, ನೀವು ನಮ್ಮ ಇದಕ್ಕೆ ನಮ್ಮ ವೃತ್ತಿ ಮಾಡಬೇಡಿ ಅಂತ ಹೇಳಿಕ್ಕಾಗಲ್ಲ. ಸೊ ಪ್ರತಿ ಸ್ವತಂತ್ರ ದೇಶದಂದರೆ ಎಲ್ಲರೂ ಎಲ್ಲದನ್ನು ಮಾಡಿ ಮುಕ್ತ ಮನಸ್ಸಿಂದ ಎಲ್ಲರೂ ಒಗ್ ಒಗ್ಗೂಡಿ ಹೋಗ್ಬೇಕು. ನಾವು ಸಮಾಜ ನಮ್ಮದೇ ಒಂದು ಸಮಾಜ ಬೇರೆ, ಬೇರೆ ಸಮಾಜ ಬೇರೆ ಅಂತ ಹೇಳಿಕ್ ಬಾರ ಹೋಗ್ಬಾರ್ದು. ಇವಾಗ ನಾವು ಎಲ್ಲರೂ ಕೈ ಜೋಡಿಸಿ ನಮ್ಮ ದೇಶವನ್ನು ಕಟ್ಟೋ ಥರ ನಾವು ಮಾಡಬೇಕು. ಅದೊಂದು ನನ್ನೊಂದು ಮನವಿ ತಮ್ಮೆಲ್ಲರಿಗೂ ಕೂಡ. ನಾವೇ ಬೇರೆ, ನಮ್ಮದೇ ಒಂದೇ ವೃತ್ತಿ ಇರಲಿ, ಬೇರೆಯವರೇ ಆಗಿರೋಣ ಅಂತ ಬೇಡ, ಎಲ್ಲರ ಜೊತೆ ಬೇರೆ ಇರಿ ಅಂತ ನನ್ನೊಂದು ಮನವಿ ಕೂಡ ಇರ್ತದೆ. ಆಮೇಲೆ ಇನ್ನೊಂದು, ನಾವು ಎಷ್ಟೊಂದು ಆಗಲೇ ಹೇಳ್ತಾ ಇದ್ವಿ, ಈ ಸುಮಾರು ಇಪ್ಪತ್ತು ಇಪ್ಪತ್ತೈದು ನಾವು ಈ ಥರ ಜಯಂತ್ಯೋತ್ಸವ ಕಾರ್ಯಕ್ರಮನ ಮಾಡ್ತೇವೆ ಒಂದು ವರ್ಷಕ್ಕೆ. ತುಂಬ ಜನ ಕೂಡಿದ್ದೀರಿ, ನಮ್ಮ ಮೀಟಿಂಗ್ ಹಾಲ್ ತುಂಬಿದೆ. ನಾವು ಕಡಿಮೆ ಜನಾಂಗ ಕಡಿಮೆ ಜನಾಂಗ ಅಂತ ಕಡಿಮೆ ಜನಾಂಗ ಅಲ್ವೇ ಅಲ್ಲ, ಯಾರಿಗೂ ನೀವು ಕಡಿಮೆ ಜನಾಂಗ ಅಲ್ವೇ ಅಲ್ಲ. ನಾ ಎಷ್ಟೋ ಸಭೆ ಸಮಾರಂಭಗಳು ಯಾರು ಜನನೇ ಇರಲ್ಲ, ನಾವು ಮಾಡಿ ಹೋಗಿರ್ತೀವಿ, ಬರೀ ಸ್ಟಾಫ್ ಅಟ್ಟೇ ಇರ್ತೀವಿ ನಾವು. ನಿಮಗೂ ಒಂದು ವಾಯ್ಸ್ ಇದೆ, ನಿಮಗೂ ಒಂದು ಇದಿದೆ, ತುಂಬ ಚೆನ್ನಾಗಿ ಮಾತಾಡಿದ್ದಾರೆ ಎಲ್ಲ ಕೌನ್ಸಿಲರು ಇದ್ದೀರಿ, ಅಧ್ಯಕ್ಷರು ಇದ್ದೀರಿ, ಆಮೇಲೆ ರಾಜಕೀಯ ಮುಖಂಡರು ಇದ್ದೀರಿ, ತುಂಬ ಜನ ಎಲ್ಲರೂ ಸಂಘಟನೆಯಲ್ಲಿದ್ದೀರಿ. ಸೊ ಎಲ್ಲನೂ ನಿಮ್ಮದು ಹಿಯರ್ ಆಗೇ ಆಗತ್ತೆ, ಆ ಥರ ಏನಿಲ್ಲ, ನಿಮ್ಮದು ವಾಯ್ಸ್ ಇಲ್ಲ ಅಂತೇನಿಲ್ಲ. ಆಮೇಲೆ ಒಂದೆರಡು ಎಮ್ ಎಲ್ ಎ ಅವರು ಎಮ್ ಎಲ್ ಸಿ ಅವರು ಬರಲಿಲ್ಲ ಅಂತ ಒಂದು ಇದನ್ನು ಸಹ ಒಂದು ವ್ಯಕ್ತಪಡಿಸಿದರೆ ಹೆಂಗಾಗತ್ತಂದರೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ಕಾರ್ಯಕ್ರಮ ಇರೋದ್ರಿಂದ ಅವ್ರಿಗೆ ನಾವು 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 ಹೇಳೋಕ್ಕಿಂತ ನೀವು ಹೇಳಿದರೆ ತುಂಬ ಕರೆಕ್ಟಾಗಿರುತ್ತಂತ. ಈ ಸಮಾಜದ ಮುಖಂಡರು ನೀವೇ ಅವ್ರ ಮನವೊಲಿಸಿದ್ರೆ ಅವರು ಪ್ರತಿಯೊಂದು ನಾನು ಸಭೆಗೂ ಬರ್ತೀನಂತ ಎಮ್ ಎಲ್ ಅವರು ಹೇಳಿದ್ದಾರೆ. ಒಂದು ಇದೇ ಒಂದು ಸಾರಿ ಹಿಂದೆ ಎದ್ದಾಗ ನಾವು ಪ್ರತಿಯೊಂದು ಸಭೆಗೆ ನಾವು ಬಂದೇ ಬರ್ತೇವೆ, ನಮ್ಮದಂತೂ ಯಾವುದೂ ಇದಿಲ್ಲ. ಸ್ವಲ್ಪ ನಾವೇ ಅವ್ರನ್ನ ಕನ್ವಿನ್ಸ್ ಮಾಡಿ ಕರ್ಕೊಳ್ಳೋದು ಇದು. ಯಾಕಂದ್ರೆ ನಮಗಂತೂ ಓಪನ್ ಇನ್ವಿಟೇಷನ್ ಇದ್ದೇ ಇರುತ್ತೆ ಇಪ್ಪತ್ತೈದು ಸಭೆಗೂ ಅಂತ. ಸ್ವಲ್ಪ ನೀವು ಮುಖಂಡರು ಸೇರಿ ಎಲ್ಲರೂ ಮನವೊಲಿಸಿ ಕರ್ಕೊಂಡು ಬಂದೇ ಬರ್ತಾರೆ. ಅವ್ರು ಡೆಲ್ಲಿಯಲ್ಲಿರೋ ಕಾರಣ ಬರ್ಲಿಕ್ಕೆ ಆಗಿಲ್ಲ ಅಂತ ನಾನು ಅನ್ಕೊತೇನೆ. ಅದೇ ಥರ ಆಮೇಲೆ ಈ ವೇದಿಕೆ ಸಾಂಸ್ಕೃತಿಕ ವೇದಿಕೆ ಇದು. ನಾವು ಮಡಿವಾಳ ಮಾಚಿದೇವರಯ್ಯ ಅವ್ರ ಕಾಂಟ್ರಿಬ್ಯೂಷನ್ನು, ಅವರು ಇದು ಏನು ಹನ್ನೆರಡನೇ ಶತಮಾನದೊಳಗೆ ಇದ್ರೆ ಶರಣರ ಜೊತೆ ಇದ್ದರು, ಅದನ್ನು ಸೆಲೆಬ್ರೇಟ್ ಮಾಡುವಂಥದ್ದು, ಅದನ್ನೊಂದು ಹೇಳುವಂಥದ್ದು, ಕೇಳುವಂಥದ್ದು, ಅವ್ರ ವಿಚಾರ ಆಚಾರಗಳನ್ನು ಬೆಳೆಸುವಂಥದ್ದು ಇದೊಂದು ಕಾರ್ಯಕ್ರಮ ಇರುತ್ತೆ. ದಯವಿಟ್ಟು ನನ್ನೊಂದು ಕಳಕಳಿಯ ವಿನಂತಿ ಏನಂತಾರೆ, ರಾಜಕೀಯ ವೇದಿಕೆಯಾಗಿ ಬಳಸ್ಕೋಬಾರ್ದು ಇದನ್ನಂತ ಅದೊಂದು ನನ್ನೊಂದು ವೇದಿಕೆ. ಯಾಕಂದರೆ ನಿಮಗೆ ರಾಜಕೀಯ ವೇದಿಕೆಗಳು ಇರ್ತವೆ, ತುಂಬ ಇರ್ತವೆ, ನೀವು ದಿನಾಲೂ ವೇದಿಕೆ ಸೃಷ್ಟಿ ಮಾಡ್ಕೋಬೋದು. ಇದೊಂದು ಸಾಂಸ್ಕೃತಿಕ ವೇದಿಕೆ, ಎಲ್ಲರೂ ಸೇರಿ ಹೋಗುವಂಥ ವೇದಿಕೆ, ಎಲ್ಲರೂ ಕೂಡಿ ಮಾಡುವಂಥ ವೇದಿಕೆ. ಆಮೇಲೆ ರಂಗಸ್ವಾಮಣ್ಣವರು ಒಂದು ಇದನ್ನು ಹೇಳಿದರು, ನಮ್ಮಲ್ಲಿ ಪ್ರತಿಯೊಬ್ಬಂದು ಪ್ರತಿಯೊಬ್ಬರದು ಏನೇನು ಜಯಂತಿ ಮಾಡ್ತೀವಿ ಅಲ್ಲಿ ಪ್ರತಿಯೊಬ್ಬರ ಜಯಂತಿಗೂ ಪ್ರತಿಯೊಂದು ಫೋಟೋನೂ ಇದ್ದಾವೆ, ಯಾವುದೂ ಕೊರತೆ ಇಲ್ಲ ನಮ್ಮಲ್ಲಿ. ಹಂಗೇನಾಗತ್ತೆ, ಒಂದೊಂದು ಜಯಂತಿಗೆ ಒಬ್ಬೊಬ್ರದ್ದು ಎಕ್ಸ್ಕ್ಲೂಸಿವ್ ಆಗಿರುತ್ತೆ, ಅವ್ರದ್ದೇ ಒಂದು ಪ್ರಾಮುಖ್ಯತೆ ನಾವು ಹೇಳ್ಕೊಡ್ಬೇಕಾಗತ್ತೆ. ಒಂದೇ ಫೋಟೋ ಇಪ್ಪತ್ತೈದು ಜನ ಮಾಡಿದರೆ ಸರಿ ಹೋಗ್ಲಿಕ್ಕಿಲ್ಲ ಅಂತ ನನ್ನೊಂದು ಇದು ಅಭಿಪ್ರಾಯ. ಇಲ್ಲ ಎಲ್ಲರದು ಜನರದ್ದು ಅದೇ ಥರ ಒಂದು ಬೇಡಿಕೆ ಇತ್ತಂದರೆ ಮಾಡಿಕೊಡೋಣ, ನಂದೇನು ತಕರಾರಿಲ್ಲ. ಅಂದರೆ ಇಂಡಿವಿಜುವಲ್ ಜಯಂತಿ ಇರೋದ್ರಿಂದ ಒಬ್ಬೊಬ್ರದನ್ನೇ ನಾವು ಮಾಡಿದರೆ ಅವ್ರದ್ದೇ ಮಹತ್ವ ಬಗ್ಗೆ ಅವ್ರದ್ದೇ ಹೇಳೋದಾದರೆ, ಅವ್ರದ್ದೇ ಒಂದು ಉಪನ್ಯಾಸ ಕೊಡಿಸೋದಾದರೆ, ಒಂದು ಪ್ರತಿಯೊಬ್ಬರದ್ದು ಒಂದೊಂದು ವೈವಿಧ್ಯತೆಯಲ್ಲಿ ಏಕತೆ, ಪ್ರತಿಯೊಂದನ್ನು ನಾವು ಇದನ್ನು ಮಾಡ್ಕೋಬೇಕು, ಪ್ರತಿಯೊಬ್ಬರದ್ದು ನಾವು ಸೆಲೆಬ್ರೇಟ್ ಮಾಡಬೇಕು. ಹಾಗಾಗಿ ಒಬ್ಬೊಬ್ರದ್ದೇ ಇದೆ ನಮ್ಮ ಹತ್ರ, ಯಾವ ಫೋಟೋಗಳಿಗೆ ಕೊರತೆ ಇಲ್ಲ, ಎಲ್ಲ ಚೆನ್ನಾಗೇ ಮಾಡ್ತಾರೆ ನಮ್ಮವರು. ಸ್ವಲ್ಪ ಆಚೆ ಈಚೆ ಆಗಿರ್ಬೋದು, ಸ್ವಲ್ಪ ಏನೋ ಒಂದು ಲೇಟ್ ಆಗಿರ್ಬೋದು, ನಾನು ಇನ್ನೂ ಅವ್ರಿಗೆ ಇನ್ನೂ ಸರಿಯಾಗಿ ಹೇಳ್ತೇನೆ. ಯಾವುದೇ ರೀತಿ ಗೊಂದಲ ಆಗದಂಗೆ ಪ್ರತಿಯೊಬ್ಬರಿಗೂ ನಾನು ಡೈರೆಕ್ಷನ್ ಕೊಟ್ಟಿರ್ತೇನೆ, ಮಾಡ್ಕೊಳ್ಳಿ ಅಂತ. ಏನೋ ಸ್ವಲ್ಪ ಆಚೆ ಈಚೆ ಆಗಿರುತ್ತೆ, ನಮ್ಮಿಂದ ಏನು ಬೇಕೋ ನಾವು ಪೂರ್ವ ಸಭೆ ಪೂರ್ವಭಾವಿ ಸಭೆ ಅದಕ್ಕೆ ಮಾಡಿರ್ತೇವೆ. ನೀವು ಏನು ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ರೆ ನಮ್ಮಿಂದ ಏನು ಹೆಲ್ಪ್ ಮಾಡ್ಕೋಕಾಗತ್ತೆ. ನಾವಂತೂ ಪ್ರತಿಯೊಂದು ಸಮಾಜ ಸಮ ಸಮುದಾಯ ಸಮಾಜದವ್ರ ಜೊತೆ ಇದ್ದೇವೆ, ಯಾರಿಗೂ ನಾವು ಯಾವುದೂ ಅನ್ಯತಾ ಭಾವಿಸಲ್ಲ. ನೀವು ಏನು ಹೇಳ್ತೀರೋ ಅದು ನಾವು ಮಾಡೋಕ್ಕೆ ರೆಡಿ ಇದ್ದೇವೆ. ಬಟ್ ನಮ್ದು ಏನಿರುತ್ತೆ, ನಮ್ಮದು ನಮ್ಮದು ಒಂದು ಸರ್ಕಾರದಿಂದ ಬರೋ ಅನುದಾನ ಅಲ್ಪ ಸ್ವಲ್ಪ ಆಗಿರುತ್ತದೆ. ಒಬ್ಬೊಬ್ಬರು ಫುಲ್ ಜೋರಾಗಿ ಮಾಡ್ತಾರೆ, ಅವ್ರು ಜೋರಾಗಿ ಮಾಡೋರು ಏನು ಮಾಡ್ತಾರೆ, ಅವ್ರ ಕೈಯಿಂದ ದುಡ್ಡು ಹಾಕ್ಕೊಂತಾರೆ, ಕೈಯಿಂದ ದುಡ್ಡು ಹಾಕ್ಕೊಂತಾರೆ. ಆ ಥರ ಎಲ್ಲ ಈಗ ಸುಮಾರು ಇಪ್ಪತ್ತೈದು ಕಾರ್ಯಕ್ರಮಗಳಿವೆ. ಪ್ರತಿಯೊಂದಕ್ಕೂ ಆಡಳಿತದಿಂದ ಹೋಗೋದಾದರೆ ಸ್ವಲ್ಪ ಕಷ್ಟ ಆಗತ್ತೆ. ನೀವು ಪೂರ್ವಭಾವಿ ಸಭೆ ಬಂದಾಗ ಸರ್ ನಾವು ಜೋರಾಗಿ ಮಾಡ್ತೇವೆ, ನಾವು ಅಂದ್ರೆ ನಮ್ಮದು ಸಂತೋಷ, ನಾವು ಮಾಡ್ಕೊಡೋಕೆ ಸಿದ್ಧ ಇದ್ದೇವೆ, ಸ್ವಲ್ಪ ನಿಮ್ಮದು ಕೈ ಜೋಡಿಸ್ಬೇಕಂತ ನಾನೊಂದು ಕಳಕಳಿಯನ್ನು ಮನವಿಯನ್ನು ಮಾಡ್ಕೊಳ್ತೇನೆ.
ಅದು ನಾವು ಪೂರ್ವಭಾವಿ ಸಭೆ ಇದು ಪೂರ್ವಭಾವಿ ಸಭೆ ಅದಕ್ಕೆ.
ಬೇಕಂತೇನಿಲ್ಲ, ಪೂರ್ವಭಾವಿ ಸಭೆ ಮುಖಂಡರಿಗೆ ತಿಳಿಸಿದರೆ ನಾನು ಇನ್ನೊಂದು ದಿನ ದಿನ ಇಟ್ಕೊಳ್ತಾ ಇದ್ದೆ. ಸ್ವಲ್ಪ ನೆಕ್ಸ್ಟ್ ಟೈಮ್ ಬೇಕಿದ್ರೆ.
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಸರ್, ನಿಮ್ದು ಇದು ಕರೆಕ್ಟು, ಬಟ್
ಹಾಂ.
ಇವಾಗ
ನಮ್ಮಲ್ಲಿ ಸಪ್ರೇಟ್ ಮಾಡಿ.
ಆಮೇಲೆ ನಾನೊಂದು ಆಶಾಭಾವನೆಯಿಂದ ತಮಗೆ ತಮ್ಮ ಹೋರಾಟಕ್ಕೆ ಒಂದು ಜಯ ಸಿಗಲಿ ಅಂತ ಹೇಳಿ, ತಮಗೆ ಪರಿಶಿಷ್ಟ ಜಾತಿಯಲ್ಲಿ ಇದಾಗಲಿ ಅಂತ ಹೇಳಿ ನಾನು ಒಂದು ಆಶಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಸಮುದಾಯದವರಿಗೆ ಇದನ್ನು ಮಾಡ್ಬೇಕಂತ, ಜಾಗ ಕೊಡಿಸ್ಬೇಕಂತ ಪದೇ ಪದೇ ಕೇಳ್ತಾರೆ. ವಾರ ವಾರ ಆಯಿತು, ವಾರಕ್ಕೊಂದ್ಸರಿ ನನ್ನ ನೆನ್ಪು ಮಾಡಿರ್ತಾರೆ. ಅದೇನಾಗಿದೆ, ಒಂದ್ಸರಿ ಹೈಕೋರ್ಟ್ಗೆ ಹೋಗಿತ್ತು, ವಾಪಸ್ ಬಂತು, ಎ ಸಿ ಕೋರ್ಟ್ಗೆ ಹೋಯಿತು, ಸ್ವಲ್ಪ ಸುತ್ತಾಡ್ತಾ ಇದೆ ಫೈಲ್.
ಅಲ್ಲ, ಅದಕ್ಕೆ ಬದಲು ಬದಲು ಜಾಗ ಮಾಡ್ಸೋಣ.
ಅದಕ್ಕೆ ನಾವು ಡೈಲಿ ನಾವು ಡೈಲಿ ಜ್ಯೋತಿ ಅವರಿಗೆ ಫುಲ್ ಇದನ್ನು ಕೊಟ್ಟು ಅವರು ತುಂಬ ಚೆನ್ನಾಗಿ ಇದನ್ನು ಮಾಡ್ತಾ ಇದ್ದಾರೆ. ಒಂದು ಎ ಸಿ ಅವರಿಗೆ ಲೆಟ್ರ್ ಬರೆದಿದ್ದೇವೆ. ಅಲ್ಲಿ ಆ್ಯಕ್ಚುಲಿ ಮಾಡ್ಬೋದು, ಅದೇನೋ ಸಿಟಿ ಲಿಮಿಟ್ಸಲ್ಲಿ ಬರುತ್ತೆ. ಅವರು ಬೇರೆಯವರೊಬ್ಬರು ನಾ ಕೋರ್ಟಿಗೆ ಹೋಗಿದ್ರು, ಏನಂತ, ನಾನು ಸಾಗುವಳಿ ಮಾಡ್ತಾ ಇದ್ದೀನಿ ಹಂಗಾಗಿ ಅಂತ. ಅವ್ರು ಕೋ ಹೈಕೋರ್ಟ್ ಅವ್ರು ಏನು ಮಾಡಿದ್ರು ಅಂತಂದರೆ, ಎ ಸಿ ಆಫೀಸ್ ಅವರಿಗೆ ಒಂದು ಡೈರೆಕ್ಷನ್ಸ್ ಕೊಟ್ಟಿದ್ರು, ನಿಮ್ಮಲ್ಲಿ ಫಸ್ಟ್ ಈ ಕೇಸನ್ನು ವಿಲೇ ಮಾಡಿ ಆಮೇಲೆ ನಾವು ಕೋರ್ಟಲ್ಲಿ ಹಿಯರಿಂಗ್ ಮಾಡ್ತೀವಿ ಅಂತ. ನನ್ನಿಂದ ಏನಂತಂತಂದರೆ, ಸಿಟಿ ಲಿಮಿಟ್ಸಲ್ಲಿ ಯಾವುದೇ ಇದನ್ನು ಯಾರಿಗೂ ಮಂಜೂರು ಮಾಡ್ಲಿಕ್ಕೆ ಆಗಲ್ಲ, ಅದು ಸರ್ಕಾರಕ್ಕೆ ಹೊರೆಯುತ್ತೆ. ಸೊ ಅಲ್ಲೇ ಒಂದೇ ಕಡೆ ಎಲ್ಲ ಸಮುದಾಯಗಳು ಕೊಡ್ತಾ ಇರೋದ್ರಿಂದ ಬೇಕಿದ್ರೆ ಅಲ್ಲೇ ಇನ್ನೊಂದು ಸ್ವಲ್ಪ ಕೋರ್ಟ್ ಕೋರ್ಟಿಗೆ ಬೇಗ ನಮ್ಮ ಈ ಕಡೆಯಿಂದ ಇದನ್ನ ಹೋಗಿ, ನಮ್ಮ ಕಡೆಯಿಂದ ಏನಾದರೂ ಇದ್ದರೆ ನಾವು ಲೆಟರ್ ಕಳಿಸ್ತೇವೆ. ಈ ಥರ ಎ ಸಿ ಅವ್ರಿಗೂ ಹೇಳಿ ಹೇಳ್ಕೊಟ್ಟು ಬೇಗ ಮಾಡಿಸ್ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಬದಲಿ ಜಾಗದಲ್ಲಿ ಮಾಡಿಕೊಡ್ತೀವಿ. ಧನ್ಯವಾದಗಳು ಎಲ್ಲರಿಗೂ.